congress ಸರ್ಕಾರ ಬೆಳಗ್ಗೆ ಒಂದು ಆದೇಶ, ಸಂಜೆ ಒಂದು ಆದೇಶ ಮಾಡಿ ರಾಜ್ಯಾದ್ಯಂತ ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ ಎಂದು ಎಂಎಲ್ಸಿ ವೈಎ ನಾರಾಯಣಸ್ವಾಮಿ congress ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಚಿಂತಾಮಣಿ ನಗರದ bjp ಮುಖಂಡರಾದ ಗೋಪಿರವರ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾರ್ಚ್ ಇಪ್ಪತ್ತೈದರಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ನಡೆಯುತ್ತಿದ್ದು, ಇದಕ್ಕೆ congress ಸರ್ಕಾರ ಸಿಸಿಟಿವಿ ಕ್ಯಾಮೆರಾ ಹಾಗೂ ವೆಬ್ ಕ್ಯಾಸ್ಟಿಂಗ್ ಮಾಡುವಂತೆ ಆದೇಶ ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ? congress ಸರ್ಕಾರ ಈ ನಿರ್ಧಾರ ಬಹಳ ಮುಂದೆ ತೆಗೆದುಕೊಳ್ಳಬೇಕಾಗಿತ್ತು. ಏಕಾಏಕಿ ಆದೇಶವನ್ನು ಮಾಡಿ ಶಿಕ್ಷಣ ಇಲಾಖೆ ಶಿಕ್ಷಕರಲ್ಲಿ ಭಯದ ವಾತಾವರಣ ರೂಪಿಸಿ ಗೊಂದಲಗಳನ್ನು ಸೃಷ್ಟಿಸುತ್ತಿದೆ ಎಂದು ಕಿಡಿಕಾರಿದರು.
ಸೋಮವಾರ ಇಪ್ಪತ್ತೈದನೇ ತಾರೀಕು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಪ್ರಾರಂಭ ಆಗ್ತಾ ಇದೆ. ಎಸ್ ಎಲ್ ಸಿ ಪರೀಕ್ಷೆಯ ಈ ಹಂತದಲ್ಲಿ ಶಿಕ್ಷಣ ಇಲಾಖೆ ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡಿ ಮಕ್ಕಳಲ್ಲಿ ಭಯದ ವಾತಾವರಣವನ್ನು ಮೂಡಿಸಿ ಶಿಕ್ಷಕರಿಗೆ ಅವಮಾನವನ್ನು ಮಾಡಿ ಇಡೀ ಶಿಕ್ಷಣ ಇಲಾಖೆಯ ಗೌರವವನ್ನು ಕಳೆಯುವ ಕೆಲಸವನ್ನು ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಾಡ್ತಾ ಇದ್ದಾರೆ ಅನ್ನುವ ನೇರವಾದ ಆರೋಪವನ್ನು ಮಾಡಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸ್ವಾತಂತ್ರ್ಯ ಬಂದಾಗಿನಿಂದ ಶಿಕ್ಷಣ ಇಲಾಖೆಯಲ್ಲಿ ಯಾವ ರೀತಿ ವ್ಯವಸ್ಥೆಗಳಿದ್ವೋ ಆಗಿಂದಾಗೆ ಆಗಿಂದಾಗೆ ಬದಲಾವಣೆ ಮಾಡಿಕೊಂಡು ಸುಸೂತ್ರವಾಗಿ ಎಲ್ಲೂ ಗೊಂದಲ ಗೋಜಲು ಇಲ್ದಿರ ಪರೀಕ್ಷಾ ಕಾರ್ಯಗಳು, ಮೌಲ್ಯಮಾಪನ ಕಾರ್ಯಗಳು, ಪಾಠ ಪ್ರವಚನಗಳು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವು. congress ಸರ್ಕಾರ ಬಂದ ಈ ಒಂದು ವರ್ಷದ ಅವಧಿಯಲ್ಲಿ ಯಾವುದು ಗೊತ್ತು ಗುರಿ ಇಲ್ದಿರ, ಮಾನದಂಡಗಳಿಲ್ದಿರ ಇಷ್ಟ ಬಂದ ಹಾಗೆ ಬೆಳಗೊಂದು ಆದೇಶ, ಸಾಯಂಕಾಲ ಒಂದು ಆದೇಶ, ಇವತ್ತು ಆದೇಶ ಮಾಡೋದು, ನಾಳೆ ಆದೇಶ ವಾಪಸ್ ತೆಗೆಯೋದು, ಇವತ್ತು ಪಾಠವನ್ನು ಸೇರಿಸೋದು, ನಾಳೆ ಪಾಠವನ್ನು ತೆಗೆಯೋದು, ಏನೇನೋ ಗೊಂದಲ ಮಾಡೋಕ್ಕೆ ಹೋಗಿ ಇಡೀ ಶಿಕ್ಷಣ ಇಲಾಖೆಯಲ್ಲಿ ಮಕ್ಕಳು ಮತ್ತು ಪೋಷಕರು ಬಹಳ ದೊಡ್ಡ ಆತಂಕದಲ್ಲಿದ್ದಾರೆ. ಸೋಮವಾರ S L S S L C ಪರೀಕ್ಷೆ ಇದೆ. ಆ ಪರೀಕ್ಷೆಗೆ ನಿನ್ನೆ ಮೀ ನಿನ್ನೆ ವೆಬೆಕ್ಸ್ ಮೀಟಿಂಗ್ ಮುಖಾಂತರ ಹೇಳ್ತಾರೆ, ಎಲ್ಲ ರೂಮ್ಗಳಿಗೂ C C T V camera ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ವೆಬ್ ಕ್ಯಾಸ್ಟಿಂಗನ್ನು ಅಳವಡಿಸಬೇಕು, ಎಲ್ಲ ರೂಮ್ಗಳಲ್ಲಿ ಇಂಟರ್ನೆಟ್ಟನ್ನು ಅಳವಡಿಸಬೇಕು ಅನ್ನೋ ಮಾತನ್ನು ನಿನ್ನೆ ಸಾಯಂಕಾಲ ಹೇಳಿ ಇವತ್ತು ಐದು ಗಂಟೆ ಒಳಗೆ ಅದನ್ನು ಅಳವಡಿಸದೇ ಇದ್ದರೆ ಎಕ್ಸಾಮಿನೇಷನ್ ಚೀಫ್ಸ್ ಅಂದರೆ ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರ ಮೇಲೆ ಆಕ್ಷನ್ ತಗೊಳ್ತೀವಿ, ಮುಖ್ಯೋಪಾಧ್ಯಾಯರ ಮೇಲೆ ಆಕ್ಷನ್ ತಗೊಳ್ತೀವಿ ಅನ್ನುವ ಬೆದರಿಕೆಯನ್ನು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾನು C C T V camera ಅಳವಡಿಸುವುದಕ್ಕೆ ನನ್ನ ವಿರೋಧ ಇಲ್ಲ, ಆದರೆ ಒಂದು ಕೋಟಿ ಮಕ್ಕಳು ಓದ್ತಾ ಇರುವ ಈ ಪ್ರಾಥಮಿಕ ಪ್ರೌಢ ಶಿಕ್ಷಣ ಇಲಾಖೆಯಲ್ಲಿ ಇವತ್ತು ಲಕ್ಷಾಂತರ ಮಂದಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಪರೀಕ್ಷೆ ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಈ ಪ್ರಿಪ್ರೇಷನ್ಸ್ ಯಾವಾಗಿಂದ ಶುರು ಮಾಡಬೇಕು, ತಯಾರಿ ಯಾವಾಗಿಂದ ಶುರು ಮಾಡಬೇಕು, ಅದು ಯಾವುದು ಪರಿಜ್ಞಾನ ಇಲ್ದಿರ ರಾತ್ರಿ ಕನಸಲ್ಲೊಂದು ಯೋಚನೆ ಬಂತು, ಬೆಳಗ್ಗೆ ಎದ್ದ ತಕ್ಷಣ ಆ ಯೋಚನೆಯನ್ನು ಅನುಷ್ಠಾನಗೊಳಿಸಕ್ಕೆ ಹೋಗ್ತಾರೆ. ನಿನ್ನೆ ಸಾಯಂಕಾಲ ವೆಬೆಕ್ಸ್ ಮೀಟಿಂಗು, ಇವತ್ತು ಐದು ಗಂಟೆಗೆ C C T V camera ಅಳವಡಿಸಬೇಕು. ಮಾಧ್ಯಮದವ್ರಿಗೆ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಎಕ್ಸಾಮ್ ಸೆಂಟ್ರಲ್ಲಿ ಹದಿನೈದು ಹದಿನಾರು ಇಪ್ಪತ್ತು ರೂಮ್ ಇರ್ತದೆ. ಇಪ್ಪತ್ತು ರೂಮ್ಗೆ C C T V camera ಅಳವಡಿಸಿ, ಕಾರಿಡಾರ್ಗೆ ಅಳವಡಿಸಿ, ವೆಬೆಕ್ಸ್ಗೆ ವೆಬೆಕ್ಸನ್ನು ಕ್ಯಾಸ್ಟ್ ಮಾಡೋಕ್ಕೆ ಅದಕ್ಕೆ ಎಕ್ವಿಪ್ಮೆಂಟ್ ಅಳವಡಿಸಿ, ಇಂಟರ್ನೆಟ್ ಅಳವಡಿಸೋಕ್ಕೆ ನಾಲ್ಕರಿಂದ ಐದು ಲಕ್ಷ ಖರ್ಚಾಗುತ್ತೆ. ಐದು ಲಕ್ಷ ಖರ್ಚು ದುಡ್ಡು ಎಲ್ಲಿದೆ ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಸಂಚಿತ ನಿಧಿ ಇಂದ ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ಸಂಚಿತ ನಿಧಿಯನ್ನು ಬಳಸೋದಕ್ಕೆ ಒಂದು ಲಕ್ಷಕ್ಕಿಂತ ಒಳಗೆ ಖರ್ಚು ಮಾಡಬೇಕಾದ್ರೆ ಕೊಟೇಶನ್ ತಗೊಂಡು ಅದ್ರ ಮುಖಾಂತರ ಖರ್ಚು ಮಾಡಬೇಕು. ಒಂದು ಲಕ್ಷಕ್ಕಿಂತ ಜಾಸ್ತಿ ಖರ್ಚು ಮಾಡಬೇಕಾದ್ರೆ ಟೆಂಡರ್ ಕರೆದು ಟೆಂಡರ್ ಮುಖಾಂತರ ಕೊಟೇಶನ್ ಇದೆ ಅದನ್ನು ಅಪ್ರೂವ್ ಮಾಡಿಸಿ, ಇನ್ಸ್ಟಾಲ್ ಮಾಡಿಸಿ, ಬಿಲ್ ಪೇ ಮಾಡಿ ಆಮೇಲೆ ಅದನ್ನು ವ್ಯವಸ್ಥೆ ಆಗಬೇಕು. ಆದರೆ ಒಂದೇ ದಿನಕ್ಕೆ ಟೆಂಡರ್ ಕರೆಯೋಕ್ಕಾಗುತ್ತಾ? ಆಗಲ್ಲ. ಮಾಡಲ್ಲ ಅಂದರೆ ಸಸ್ಪೆಂಡ್ ಮಾಡ್ತೀವಿ ಅಂತಾರೆ. ಮಾಡಬೇಕು ಅಂದರೆ ಟೆಂಡರ್ ಕರೀದಿರ, ನಿಯಮಗಳನ್ನು ಪಾಲನೆ ಮಾಡಿದಿರ, ಅವರು C C T V camera ಏನಾದರೂ ಸ್ಕೂಲ್ಗೆ ಹಾಕಿಸಿದ್ರೆ ನಾಳೆ ಬೆಳಗ್ಗೆ ನಿವೃತ್ತಿ ಆಗುವ ಹಂತದಲ್ಲಿ ಆಡಿಟ್ ಅಬ್ಜೆಕ್ಷನ್ ಬಂದು ಅವ್ರಿಗೆ ಪೆನ್ಷನ್ನೇ ಸೆಟ್ಲ್ ಆಗಲ್ಲ. ಹಾಗಾಗಿ ಅತ್ತ ದರಿ ಇತ್ತ ಪುಲಿ, ಯಾವ ಕಡೆ ಹೋಗಬೇಕು ಅನ್ನೋ ಒಂದು ಗಾಬರಿಯಲ್ಲಿ ಈ ಹೈಸ್ಕೂಲು ಮುಖ್ಯೋಪಾಧ್ಯಾಯರು ಮತ್ತು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರು ಇವತ್ತು ಭಾರಿ ತೊಂದರೆಯಲ್ಲಿದ್ದಾರೆ. ವೆಬೆಕ್ಸ್ ಇದೆಯಲ್ಲ, ಅದು ನಮ್ಮ ಕ್ಯಾಸ್ಟ್, ವೆಬ್ ಕ್ಯಾಸ್ಟ್. ಏನು ವೆಬ್ ಕ್ಯಾಸ್ಟ್ ಅಂದರೆ ಪಾರ್ಲಿಮೆಂಟ್ ಪ್ರೊಸೀಡಿಂಗ್ಸನ್ನು ಜನ ವ್ಯೂ ಮಾಡೋದು. ರಾಜ್ಯಸಭೆ, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತಲ್ಲಿ ಏನು ಪ್ರೊಸೀಡಿಂಗ್ಸ್ ಆಗ್ತಾ ಇದೆಯೋ ಅದನ್ನು ಜನರ ಮೊಬೈಲಲ್ಲಿ ನೋಡುವ ಒಂದು ವ್ಯವಸ್ಥೆಯನ್ನು ವೆಬ್ ಕ್ಯಾಸ್ಟ್ ಅಂತಾರೆ. ಈ ವೆಬ್ ಕ್ಯಾಸ್ಟ್ ವ್ಯವಸ್ಥೆ ಪರೀಕ್ಷಾ ಕೇಂದ್ರಕ್ಕೆ ಯಾಕೆ ಬೇಕು? ಯಾರು ನೋಡ್ಬೇಕು ಅದನ್ನು? ಮಕ್ಕಳಿನ್ನ ಹತ್ತನೇ ಕ್ಲಾಸ್ ಮಕ್ಕಳು ಫಸ್ಟ್ ಪರೀಕ್ಷೆ ಬರೀತಾ ಇದ್ದಾರೆ. ಅವರಿಗೆ ಒಳ್ಳೆಯ ವಾತಾವರಣದಲ್ಲಿ ಪರೀಕ್ಷೆ ಬರೆಸಕ್ಕೆ ತೊಂದರೆ ಏನು ಸರ್ಕಾರಕ್ಕೆ? ಅವ್ರಿಗೆ ಎದುರಿಸಿ ಬೆದರಿಸಿ ಗಾಬರಿ ಹುಟ್ಟಿಸಿ, ಈಗಾಗಲೇ ಪರೀಕ್ಷೆ ಅಂದ ತಕ್ಷಣ ಮಕ್ಕಳು ಗಾಬರಿ ಆಗಿರ್ತಾರೆ. ಈ ಮಧ್ಯದಲ್ಲಿ ಈ ಸಿ ಸಿ ಟಿ ವಿ ಕ್ಯಾಮರಾಗಳು, ಈ ವೆಬ್ಕ್ಯಾಸ್ಟು ಇವೆಲ್ಲ ನೋಡಿ ಆ ಮಕ್ಕಳ ಮಾನಸಿಕ ಸ್ಥಿತಿ ಏನಾಗ್ಬೋದು ಅದರ ಬಗ್ಗೆ ಸರ್ಕಾರ ಯೋಚನೆ ಮಾಡಿದೆಯಾ?
ಯೋಚನೆ ಮಾಡಿಲ್ಲ. ಪೋಷಕರು ಭಾಳ ಆತಂಕದಲ್ಲಿದ್ದಾರೆ. ಯಾಕೆ ಎಲ್ರಿಗೂ ಅವ್ರ ಭವಿಷ್ಯದ ಬಗ್ಗೆ ಭಾಳ ಕಾಳಜಿ ಇದೆ. ಯಾವುದೂ ಇದು ವಿಚಾರ ಇಲ್ದಿರ ಸರ್ಕಾರ ಏಕಾಏಕಿ ಇದು ಮಾಡಿದ್ರೆ ಸರಿಯಿಲ್ಲ. ಹಾಗಾಗಿ ಏನಿವತ್ತು ಈ ಒಂದು ವ್ಯವಸ್ಥೆ ತರಬೇಕಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ಮುಂದಿನ ವರ್ಷ ತರಕ್ಕೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳ್ತೀನಿ, ಈ ವರ್ಷ ಪಿ ಯು ಸಿ ಪರೀಕ್ಷೆ ಆಯಿತು. ಸುಮಾರು ಒಂದು ಎಂಟು ಒಂಬತ್ತು ಲಕ್ಷ ಜನ ಪಿ ಯು ಸಿ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದ್ರು. ಯಾರಿಗೂ C C T V camera ಹಾಕಲಿಲ್ಲ, ವೆಬ್ ಟೆಲಿಕಾಸ್ಟ್ ಇಲ್ಲ, ಇಂಟರ್ನೆಟ್ ಇಲ್ಲ, ಎಕ್ಸಾಮ್ ಬರೆದ್ರಲ್ಲ. ಅದೇ ಡಿಗ್ರಿ ಕಾಲೇಜ್ ಎಷ್ಟು ಇಷ್ಟು ಎಕ್ಸಾಮ್ ಆಗ್ತಾ ಇದೆ, ಯಾವುದಾದ್ರೂ ಒಂದು room C C T V camera ಹಾಕಿದ್ದು ನೋಡಿದ್ದೀರಾ? ಯೂನಿವರ್ಸಿಟಿ ಎಕ್ಸಾಮ್ಸ್ ಆಗ್ತಾ ಇದೆ. ಅದಿರಲಿ, ಈ ಕಾನೂನು ಮಾಡಿದ್ರಲ್ಲ, C C T V camera ಅಳವಡಿಸಬೇಕು ಅಂತ ಕಾನೂನು ಮಾಡಿದ I A S ಅಧಿಕಾರಿಗಳು ಎಕ್ಸಾಮ್ ಬರೀಬೇಕಾದ್ರೆ, ಕೆ ಎ ಎಸ್ ಎಕ್ಸಾಮ್ ಅಧಿಕಾರಿಗಳು ಅದಕ್ಕೆ ಎಕ್ಸಾಮ್ ಬರೀಬೇಕಾದ್ರೆ ಯಾರಾದರೂ ಇಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾದ ಕೆಳಗೆ ಬರೆದವರ? ಹಾಗಾಗಿ ಪರಿವರ್ತನೆ ಜಗದ ನಿಯಮ, ಬದಲಾವಣೆ ಆಗಲಿ, ಆದರೆ ಮಕ್ಕಳನ್ನ ತಯಾರು ಮಾಡಬೇಕಲ್ಲ ಆ ವ್ಯವಸ್ಥೆಗೆ. ಮಕ್ಕಳನ್ನ ಗೊಂದಲದಲ್ಲಿ ಇಟ್ಬಿಟ್ಟು ಏಕಾಏಕಿ ಅವ್ರನ್ನ ಮುಂದೆ ನಿಲ್ಲಿಸ್ಬಿಟ್ಟು ನೀವು ಹಿಂಗೆ ಮಾಡಲೇಬೇಕು ಅಂತ ಒತ್ತಾಯ ಮಾಡೋದು ಎಷ್ಟು ಸರಿ? ಹಾಗಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇನೆ, ದಯವಿಟ್ಟು ಈ ಒಂದು ಪದ್ಧತಿ ಏನು ನೀವು ಚೇಂಜ್ ಅಂದರೆ ಪರಿವರ್ತನೆ ಮತ್ತು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದನ್ನು ಮುಂದಿನ ವರ್ಷದಿಂದ ಮೊದಲೇ ಬಹಳ ಬೇಗ ಶುರು ಮಾಡಿ ಪ್ರಯತ್ನ ಮಾಡಿ. ಅಷ್ಟರೊಳಗೆ ನಿಮ್ಮ ಹಠಮಾರಿತನ ಇದೆಯಲ್ಲ, ಐದನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸ್ಗೆ public ಎಕ್ಸಾಮ್ ಮಾಡಬೇಕು ಅಂತ ನಿಮ್ಮ ಹಠಮಾರಿತನ ಇದೆಯಲ್ಲ, ಅದಕ್ಕೂ ಒಂದು ಉತ್ತರ ಸಿಗುತ್ತೆ. ಸರ್ಕಾರ ಬಂದು ಅನ್ನ ಹತ್ತು ತಿಂಗಳಾಗಲಿಲ್ಲ, ಎಷ್ಟು ಗೊಂದಲ, ಎಷ್ಟು ಗೋಜಲು. ಬಂದ ತಕ್ಷಣ ಮೂರು ಎಕ್ಸಾಮ್ ಮಾಡ್ತೀವಿ. ಏನು ಮೂರು ಎಕ್ಸಾಮು? ನನಗೊಂದು ಅರ್ಥ ಆಗಲಿಲ್ಲ ಇದುವರೆಗೆ. ನಾನು ಇಪ್ಪತ್ತು ವರ್ಷದಿಂದ ಈ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಆದರೆ ಮೂರು ಎಕ್ಸಾಮ್ ಯಾಕೆ ಬೇಕು ಅಂತ ಮಂತ್ರಿಗಳು ಕೇಳಲಿ, ಅಧಿಕಾರಿಗಳಿಗೆ ಉತ್ತರನೇ ಇಲ್ಲ. ಅವ್ರು ಹೇಳಿದ್ದಾರೆ ಮಾಡಬೇಕು. ಏನು ಹಿಟ್ಲರ್ ದರ್ಬಾರ ಇದು? ಏನಿದು ಸರ್ವಾಧಿಕಾರನ? ಎರಡನೇದು, ಐದು ಎಂಟು ಒಂಬತ್ತಕ್ಕೆ ಬೋರ್ಡ್ ಎಕ್ಸಾಮ್ ಮಾಡಬೇಕು. ಯಾರು ಹೇಳಿದ್ ಬೋರ್ಡ್ ಎಕ್ಸಾಮ್ ಮಾಡಿ ನಿಮಗೆ? ಮಂಗಳಾರತಿ ಮಾಡಿಸ್ಕೊಂಡ್ರಿ, ಕೋರ್ಟ್ಗೆ ಹೋದ್ರಿ, ಆಮೇಲೆ ಕೋರ್ಟ್ಗೆ ಕೈ ಕಾಲು ಇಟ್ಕೊಂಡ್ರಿ, ಇಷ್ಟೆಲ್ಲ ಗೊಂದಲ, ಎರಡು ಎಕ್ಸಾಮ್ ಆಗಿದೆ, ಇನ್ನು ಇನ್ನು ನೆಕ್ಸ್ಟ್ ಎಕ್ಸಾಮ್ ಯಾವಾಗ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ದಾಗ ಹೋಗ್ಬೇಕಾಯ್ತು. ಪೋಷಕರನ್ನ, ಸಮಾಜದ ಚಿಂತಕರನ್ನ, ಶಿಕ್ಷಕರನ್ನ, ಶಿಕ್ಷಣ ತಜ್ಞರನ್ನ ಎಲ್ಲ ಒಂದ್ ಕಡೆ ಸೇರಿಸಿ ಮಕ್ಕಳ ಮನೋವಿಕಸನಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿ ಯಾವ್ಯಾವ ಸಬ್ಜೆಕ್ಟು ಎಷ್ಟೆಷ್ಟು ಇರಬೇಕು, ಎಷ್ಟು ವಾಲ್ಯೂಮ್ ಇರಬೇಕು, ಎಷ್ಟು ಸ್ಟ್ರೆಂತ್ ಇರಬೇಕು, ಮತ್ತೆ ಅದನ್ನು ಯಾವ ರೀತಿ ಅಳವಡಿಸಬೇಕು ಅಂತ ನಿರ್ಧಾರ ಮಾಡೋ ಕಾಲಘಟ್ಟದಲ್ಲಿ ಏಕಾಏಕಿ public ಎಕ್ಸಾಮ್ ಬೇಕಾ ಬೇಡವಾ ಅನ್ನೋದನ್ನ ಸಮಾಜಕ್ಕೆ ಬಿಟ್ಟು ಸಮಾಜದ ಮುಖಾಂತರ ಪ್ರತಿಕ್ರಿಯೆ ತಗೊಳ್ತೀರಾ? ನಾನು ಹೇಳ್ತಾ ಇದ್ದೀನಿ, ಮಾಡ್ರಿ ಎಂಟು ಐದು ಎಂಟು ಒಂಬತ್ತು ಎಕ್ಸಾಮ್ ಅನ್ನುವ ಧೋರಣೆ ಎಷ್ಟು ಸರಿ? ಸರಿ ಇಲ್ಲ ಇದು. ಹಾಗಾಗಿ ಆ ಎಡವಟ್ಟುಗಳು ಸರ್ಕಾರದ ಹಂತದಲ್ಲಿ ಬಹಳಷ್ಟು ಆಗ್ತಾ ಇದೆ. High school high school examination ಯಾರು ಮಾಡ್ತಾರೆ? ಹೈಸ್ಕೂಲ್ ಶಿಕ್ಷಕರು ಮಾಡಬೇಕು. ಪರೀಕ್ಷೆ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಪಾಠ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಮೌಲ್ಯಮಾಪನ ಯಾರು ಮಾಡ್ತಾರೆ? ಅವರೇ ಮಾಡಬೇಕು. ಆದರೆ ಮಂತ್ರಿಗೆ ಇದ್ದಕ್ಕಿದ್ದಂಗೆ ಹೈಸ್ಕೂಲ್ ಶಿಕ್ಷಕರು ಎಕ್ಸಾಮಿನೇಷನ್ ಮಾಡೋಂಗಿಲ್ಲ ಆದೇಶ ಯಾಕೆ? ರೀಸನ್ ಗೊತ್ತಿಲ್ಲ. ನಾನೇ ಪ್ರಶ್ನೆ ಕೇಳಿದೆ ವಿಧಾನ ಪರಿಷತ್ನಲ್ಲಿ, ಯಾಕೆ? ಕಾರಣ ಕಾರಣ ಹೇಳ್ಬೇಕಲ್ಲ, ಯಾಕೆ ತೆಗಿತೀರಿ? ಏನು ತಪ್ಪಾಗಿದೆ ಅದರಿಂದ? ತಪ್ಪಾಗಿದೆ ನಿಮ್ಮ ಹತ್ರ ಕಾನೂನು ಕ್ರಮ ತಗೊಳ್ಳೋಕೆ ಎಷ್ಟೋ ಬೇರೆ ಎಷ್ಟೋ ಅವಕಾಶಗಳಿದೆ. ಇದು ತಗೊಂಡಿಲ್ವಾ? ತಪ್ಪು ಮಾಡಿಲ್ವಾ? ಕಾನೂನು ಕಾನೂನು ಕ್ರಮ ತಗೊಂಡಿಲ್ವಾ? ತಗೊಂಡಿದ್ದೀರಿ. ಆದರೆ ಎಲ್ಲರನ್ನೂ ಸಾರ ಸಗಟಾಗಿ ತೆಗೆದಾಕಿ ನಾವು ಪ್ರೈಮರಿ ಸ್ಕೂಲ್ ಅವ್ರ ಕೈಯಲ್ಲಿ ಎಕ್ಸಾಮ್ ಮಾಡಿಸ್ತೀವಿ, ಪಿ ಡಿ ಒ ಕೈಯಲ್ಲಿ ಎಕ್ಸಾಮ್ ಮಾಡಿಸ್ತೀವಿ ಅನ್ನೋ ಧೋರಣೆ ಇದೆಯಲ್ಲ, ಇದಕ್ಕಿಂತ ಮಾ ಸರ್ಕಾರ ಶಿಕ್ಷಕರು ಮಾಡುವ ಅವಮಾನ ಇದಕ್ಕಿಂತ ಯಾವುದು ಬೇರೆ ಇಲ್ಲ.